ಹೆಸರು ಶಕುಂತಲಾ ಅಂತ. ಬಂದ್ರು ಸಾರ್, ಬಂದ್ರು ಸಾರ್, ಶಕುಂತಲಾ ಬಂದ್ರು ಸಾರ್. ನೀನ ಶಕುಂತಲಾ?
ಅಲ್ಲ, ನನ್ ಶಶಿಕಲಾ.
ಯಾರನ್ನ ನೋಡ್ಬೇಕು?
ನಿಮ್ಮನ್ನೇ ನೋಡ್ಬೇಕು.
ಏನಾಗ್ಬೇಕಾಗಿತ್ತು?
ಅಡ್ಮಿಟ್ ಆಗ್ಬೇಕಿತ್ತು.
ನಮಸ್ಕಾರ ವೀಕ್ಷಕರೇ. ಅರಣ್ಯ ಮಣ್ಣು ಗೋವಿಂದ ಗೋವಿಂದ, ಶಕುಂತಲಾ ಮೇಡಮ್ ಮೌನ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಅಳ್ನಾವರ್ ಆರ್ ಎಫ್ ಒ ಇದ್ದಾರೆ ಶಕುಂತಲಾ ಬುಗುಡಿ ಅಂತ ಹೇಳಿ. ಇಲ್ಲಿ ಮಣ್ಣನ್ನ ನರ್ಸರಿಗೆ, ಇಲ್ಲಿ ಕಾಡಿನ ಮಣ್ಣು ಹೇಳ್ತಾರಲ್ಲ, ಫಲವತ್ತ ಮಣ್ಣು, ಅದು ನರ್ಸರಿಗೆ ಹೋಗ್ತಾ ಇದೆ. ವೀಕ್ಷಕರೇ, ನೀವು ವಿಜುವಲ್ ನೋಡಿ ಮಣ್ಣನ್ನ ಯಾವ ರೀತಿ ಅಂದ್ರೆ ಆ ಗಿಡ ಬೀಳ್ಬೇಕು, ಸುತ್ತಲೂ ಅಲ್ಲಿ ಬೇರುಗಳು ಕಾಣ್ತಾ ಇದ್ದಾವೆ, ಹಿಡ್ಕೊಂಡು ಕೂತ್ರೆ ಅಂದ್ರೆ ತಾಯಿ ಬೇರನ್ನ ಅಗಲಿಸಿ ಮರವನ್ನ ಕೆಳಗೆ ಬೀಳಿಸಿ ಆ ಮರವನ್ನ ಸಾಮಿಲ್ನವರ ತುತ್ತಿಗೆ ಕೊಟ್ಟು ಬಿಡಬೇಕು. ಇದು ಅರಣ್ಯದ ಒಂದು ಆಟ. ಯಾಕಂದ್ರೆ ಅಲ್ಲಿ ಆ ಫಾರೆಸ್ಟಿಗೆ ಹೋಗ್ಬಾರ್ದು, ಈ ಫಾರೆಸ್ಟಿಗೆ ಹೋಗ್ಬಾರ್ದು, ರಿಸರ್ವ್ ಫಾರೆಸ್ಟು, ರಕ್ಷಿತ ಅರಣ್ಯ. ಇದರ ಅರ್ಥ ಏನಂದ್ರೆ ನೀವು ಯಾರು ಬರಬೇಡ್ರಿ, ನೀವು ಯಾರು ಕೇಳಬೇಡ್ರಿ, ಒಳಗಡೆ ಏನ್ ಮಾಡಿದ್ರು ಕೂಡ ಏನ್ ಹೊಯ್ಕೊಂಡ್ರು ನೀವು ಕೇಳಬೇಡಿ, ನುಂಗ್ಲಿಕ್ಕೆ ನಾವಿದ್ದೀವಿ ಅನ್ನೋ ಒಂದು ಅರ್ಥದಲ್ಲಿ ಇದ ನಿಯಮ. ಈಶ್ವರ್ ಖಂಡ್ರೆ ಅವರೇ, ಯೋಚಿಸಿ ನೀವು ಏನ್ ನಡೀತಾ ಇದೆ ನಿಮ್ಮಲ್ಲಿ. ಅಲ್ಲಿ ಮಹದೇಶ್ವರ, ಅಲ್ಲಿ ಮಲೆ ಮಹದೇಶ್ವರದಲ್ಲಿ ಹುಲಿಗಳು ಸಾಯ್ತಾ ಇದ್ದಾವೆ. ಅದಕ್ಕೆ ನೀವು ಒಂದು ತನಿಖೆಯನ್ನ ಮಾಡ್ತೀನಿ, ಒಂದು ಏನೋ ಮಾಡ್ತೀನಿ, ಹಿಡ್ಕೊಂಬರ್ತೀನಿ. ಇಲ್ಲಿ ಅರಣ್ಯ ಮಾತ್ರ ಪಾಪ ಪ್ರಾಣಿಗಳು ಅನ್ಸೇಫ್ ಆಗಿದ್ದಾವೆ, ಮರಗಳಂತೂ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೌನವಾಗಿ ಬೀಳ್ತಾ ಇದ್ದಾವೆ. ಇದು ಯಾವುದೋ ಒಂದು ವಿಡಿಯೋ, ಇದು ಅಳ್ನಾವರದಲ್ಲ, ಆದ್ರೂ ಕೂಡ ಯಾವ ರೀತಿ ಬೀಳ್ತದೆ ಅಂದ್ರೆ ಬೇರೆ ಅಗಲಿಕೆ ಆದಾಗ ಯಾವ ರೀತಿ ಮರ ಬೀಳ್ತದೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ ನೋಡಿ.
ನೋಡಿದ್ರಲ್ಲ, ಯಾಕಂದ್ರೆ ಈ ರೀತಿ ಆದಾಗ ಮಾತ್ರ ಹಿಂಗೆ ಮರ ಬೀಳ್ತವೆ. ಇಲ್ಲಿ ವಸುಂಧರೆ ಅಂದ್ರೆ ತಾಯಿ, ಇಲ್ಲಿ ವನದೇವಿ ಅಂದ್ರೂ ಕೂಡ ಹೆಣ್ಣು, ಇಲ್ಲಿ ಅದನ್ನ ಕಾಯ್ಲಿಕ್ಕೆ ಅಂತ ಇರೋರು ಕೂಡ ಶಕುಂತಳಾ ಮೇಡಮ್ ಅವರು ಅದ್ಭುತವಾಗಿ ಕೆಲಸ ಮಾಡಬೇಕಾಗಿತ್ತು. ಫೋನ್ ತೆಗಿಯಲ್ಲ, ಏನು ಅಂತ ಹೇಳಲ್ಲ. ಹಿಂಗಾಗಿ ಕರೆ ಮಾಡಿದಾಗ ಏನಂತ ಕೇಳಿ ಕೂಡ ಅವರಿಗೆ ವ್ಯವಧಾನವಿಲ್ಲ. ಹೇಳಿದ್ವಿ, ಈ ರೀತಿ ನಮಗೆ ವಿಡಿಯೋಗಳು ಬಂದಿದ್ದಾವೆ, ಏನ್ ನಿಮ್ಮ ಕತೆ ಅಂತ ಕೇಳಿದ್ರೆ ಫೋನ್ ಎತ್ತಿಲ್ಲ, ಮೆಸೇಜ್ಗೆ ಒಂದು ರಿಪ್ಲೈ ಕೂಡ ಅವರು ಕೊಡ್ಲಿಲ್ಲ. ಅನಿವಾರ್ಯ, ನಾವು ತೋರಿಸಲೇಬೇಕು ಸತ್ಯದರ್ಶನ. ಇದರ ಸಂಪೂರ್ಣ ಎಪಿಸೋಡನ್ನ ಎರಡನೇ ಭಾಗದಲ್ಲಿ ತೋರಿಸ್ತೀವಿ. ಈಗ ಈ ಪ್ರೊಮೋ.
ವೀಕ್ಷಕರೇ, ಗರುಡ ಟಿವಿಯ ವಿಶೇಷ ವರದಿ ಇದು. ಅಳ್ನಾವರ್ ಫಾರೆಸ್ಟ್ ಮಣ್ಣು ಗೋವಿಂದ ಗೋವಿಂದ ಶಕುಂತಲಾ ಮೇಡಮ್ ಏನಂತಾರ ಎನ್ನುವ ಈ ವಿಶೇಷ ವರದಿ ಇದು. ಒಂದು ಪ್ರಮೋ ಅಂತ ಹೇಳ್ತಾನೆ. ವೀಕ್ಷಕರೇ, ಶಕುಂತಲಾ ಮೇಡಮ್ ಅವರು ಬೇಗ ಫೋನ್ ಎತ್ತಲ್ಲ, ಕಾರಣ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಸಮಸ್ಯೆ ಇರಬೇಕು ಅಂತ ಅನ್ನಿಸ್ತದೆ. ಡಿ ಪಿ ನೋಡಿದರೆ ಅವ್ರದ್ದು ಹೇಗಿದೆ ಅಂದರೆ, ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು ಅಂಥೇಳಿ. ಈಗ ಅವ್ರು ಏನಾಗಿದ್ದಾರೆ ಅಂತ ಹೇಳಿ ಕೇಳಬೇಕು. ಯಾಕಂದರೆ ಅವರು ಅಳ್ನಾವರದ ಆರ್ ಎಫ್ ಒ ಅಂತ ಹೇಳ್ತಾರೆ, ಶಕುಂತಲಾ ಬುಗುಡಿ ಅಂಥೇಳಿ. ಈ ಮಣ್ಣು ತೆಗೆದಿದ್ದು ಈ ವಿಡಿಯೋದಲ್ಲಿ ನೋಡಿ. ಈ ನರ್ಸರಿಗೆ ನೀರ್ಲಿಗೆ ನೀರ್ಲಿಗಿ ಹಾಗೆ ಅಳ್ನಾವರ್ ರಸ್ತೆಗೆ ಇದು ಮಣ್ಣನ್ನು ತೆಗೆದು, ಅಂದರೆ ಹೇಳ್ತಾರಲ್ಲ, ಯಾರನ್ನೋ ಕಡ್ದು ಏನೋ ಬಲಿ ಕೊಟ್ಟು ಏನು ಕೊಡ್ತಾರಂತಲ್ಲ, ಅರಣ್ಯ ಸಂಪತ್ತನ್ನು ಬಲಿ ಕೊಡಲಿಕ್ಕೆ ಅಂಥೇಳಿ ಅರಣ್ಯ ಇಲಾಖೆ ಇದೆಯಾ ಅಂಥೇಳಿ ಗರುಡ ಅರಣ್ಯ ಇಲಾಖೆಯ ಅರಣ್ಯ ಮಂಥನದಲ್ಲಿ ಸಾಕಷ್ಟು ಸತ್ಯಗಳನ್ನು ಅನಾವರಣ ಮಾಡಿದೆ. ಹುಬ್ಳಿದಾಯಿತು. ಈಗ ಅವರು ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ಹೇಳಿ ಕೇಳೋಣ. ಸಂಜೆ ಇದರ ಸಂಪೂರ್ಣ ವಿವರ ನಮ್ಮ ಬಳಿ ಇದೆ. ಅವರ ಉತ್ತರ ಇಲ್ಲಿದ್ದರೂ ಕೂಡ ಏಳು ಗಂಟೆಗೆ ಇದನ್ನು ನಾವು ಪ್ರಸಾರ ಮಾಡ್ತೇವೆ. ಈಗ ಈ ಪ್ರೊಮೋ ನೋಡಿ ನೀವೇನಂತೀರಿ ನೋಡಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.